ಎಲ್ಲರೂ ಚಾ ಕುಡಿಯೋಣ ಬರ್ರಿ. ನೋಡ್ರಿ, ನಮ್ಮ ಬಾತ್ರೂಮ್ ರೀ ಇದು. ಇದು ನಮ್ಮ ಬಾತ್ರೂಮ್. ಬಾತ್ರೂಮ್ದಾಗ ಜಾಗ ಮಾಡತ್ತಾನ ನೋಡ್ರಿ ನಮ್ಮ ಶಿಷ್ಯ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ ತಿಳ್ಕೊಂಡು ನೋಡ್ರಿ. ನಾವು ಕೂಡ ಆರಾಮದೀವಿ. Good morning. ನೋಡ್ರಿ, ಮುಂಜಾನೆ 6:30 ಗಂಟೆ ಆಗೈತಿ. ಲಾಗನ ಸ್ಟಾರ್ಟ್ ಮಾಡೀನಿ ರೀ. ನೋಡ್ರಿ, ಇಲ್ಲಿ ನಾ ಮುಸುರಿ ತಿಕ್ಕಾಕತ್ತಾಳು ಅಂತ. ಇಲ್ಲಿ ಅಂತಾರೆ ನಮ್ಮ ಅಮ್ಮ ನೋಡ್ರಿ, ನೀರು ತರತ್ತಾಳ್ರಿ. ಏನೋ ಜಳಕ ಮಾಡಿಲ್ಲ, ಜಳಕ ಮಾಡಕ್ಕೆ. ನೋಡ್ರಿ, ಇವತ್ತೇನಂತಿರ್ಲೆ ಫುಲ್ ಮಾಡೈತ್ರಿ. ನಮ್ಮ ಕಡೆ ಅಂತೂ ಫುಲ್ ಮಾಡೈತ್ರಿ. ನೋಡ್ರಿ, ಫುಲ್ ಮಾಡಾಗೈತಿ ನೋಡ್ರಿ. ಸೂರ್ಯ ಇನ್ನ ಹುಟ್ಟಿಲ್ಲ ನೋಡ್ರಿ. ಪಾಳ ಮಾಡಂತೂ ಜಾಸ್ತಿ ಫುಲ್ ಐತಿ. ಈ ಕಡೆ ಏನೈತಿಲ್ಲ, ಇನ್ನ ಮುಸುರಿ ತಿಕ್ಕಾಕತ್ತಾಳು. ಇನ್ನ ಜಳಕಿಲ್ರಿ. ನಾನು ಒಬ್ಬನ ಜಳಕ ಮಾಡಿ, ನಾ ಒಬ್ಬನ ಜಳಕ ಮಾಡೀನಿ. ಈಗ ಜಳಕ ಮಾಡಿಸಿಂದ ಲಾಗನ ಸ್ಟಾರ್ಟ್ ಮಾಡೀನಿ ರೀ. ಮುಸುರಿ ತಿಕ್ಕೋದಾತು, ಮನ್ಯಾಗ ತೊಗೊಂಡ್ ಹೊಂಟಾಳ ನೋಡ್ರಿ. ನೋಡ್ರಿ, ಅಮೃತ ಏನೈತಿ ಜಳಕ ಮಾಡಕ್ಕೆ ನೀರು ತೊಗೊಂಡ್ ಹೊಂಟಾಳ್ರಿ. ಮತ್ತು ಇಲ್ಲಿ ಒಳಗಡೆ ಏನು ಮಾಡಕತ್ತಾರ ಏನಿಲ್ಲ ನೋಡು ಬರ್ರಿ. ಇಲ್ಲಿ ನೋಡ್ರಿ, ಆಶೀಶ್ ಏನೈತಿ ನೀರು ಕಾಸಾಕತ್ತಾನ ಈಗ. ಅಮೃತ ಒಬ್ಬಾಕಿ ನೀರು ತೊಗೊಂಡು ನೀರು ಕಾಸ್ ಕೂತ್ಕೋತಾನ. ಏನ ಹಲ್ ತಿಕ್ಕಿಲ್ಲ. ನೋಡ್ರಿ, ಇಲ್ಲಿ ನಮ್ಮ ಏನಂತಿರ್ಲ ಬಾಂಡೆ ಏನು ತೊಳ್ಕೊಂಬರ್ತೀವಲ್ಲ, ಇಲ್ಲಿ ಕೆಳಗಡೆ ಇಡ್ತೀವಿ ರೀ. ಮ್ಯಾಲೆ ಇಡಕ್ಕೆ ಜಾಗ ಇಲ್ಲ. ಇಲ್ಲಿ ಕೆಳಗಡೆ ಇಡ್ತೀವಿ ಹೊರಗಡೆ. ಒಳಗಂತೂ ಅಡುಗೆ ಮಾಡಂಗಿಲ್ಲ ರೀ. ಯಾಕಂದ್ರೆ ಒಳಗಡೆ ಕತ್ಲೈತ್ರಿ, ಏನೂ ಕಾಣಂಗಿಲ್ಲ. ಅದಕ್ಕಾಗಿ ಇಲ್ಲಿ ಹೊರಗೆ ಅಡುಗೆ ಮಾಡ್ತೀವಿ ನಾವಿಲ್ಲಿ. ಇಂಥ ಬಾಂಡೆನ ಇಲ್ಲಿ ಏನೈತಿಲ್ಲ ಒಂದು ಏನಂತಾರೆ ಅದು ಬಾಂಡೆ ಹಿಡಿದು ಏನಂತಾರೆ ಬುಟ್ಟಿ, ಅದ್ರಾಗ ಇಡ್ತೀವಿ. ಇಲ್ಲೇ ಒಳಗೆ ನೀರು ತುಂಬುದಿಲ್ಲ ರೀ, ಇಲ್ಲೇ ಕುಂಡಿರ್ತೀವಿ. ಒಂದು ಯಂತ್ರ ಐತ್ರಿ. ಯಂತ್ರ ಅಂದ್ರೆ ಆಕಿ ಸುನಿತಾ ಏನೈತಿ ಒಂದು ಸ್ವಲ್ಪ ಅರ್ಬಿ ಹೊಲಿತಾಳ್ರಿ ಆಕಿ. ಅಂತ ನೋಡ್ರಿ, ಎಮ್ಮೆ ಹಿಂಡಕ್ಕೆ ಟೈಮ್ ಇನ್ನೂ ಆಗಿಲ್ಲ ರೀ. ಎಮ್ಮಿಗೆ ಮೇವು ಹಾಕ್ಬೇಕಾಗಿತ್ತು, ಮೇವು ಹಾಕಿಲ್ಲ. ಏ, ಮೇವು ಹಾಕೋಗು. ನೋಡ್ರಿ, ಹಸ್ಯ ಮೇವು ಹಾಕಕ್ಕೆ ಹೋದ್ರಿ. ಇಲ್ಲಿ ನೋಡ್ರಿ, ಬಾಂಡೆ ಇಡ್ಲಾಕ ಎಷ್ಟು ತಾಸು ಮಾಡತ್ತಾಳು, ಬರಾಬರ ಹಿಡಿದು ಬಿಟ್ಟು. ಬರ್ರಿ ಫ್ರೆಂಡ್ಸ, ನಾ ಚಾ ಮಾಡ ಒಂದೊಂದು ಚಾ ಮಾಡ್ತನು. ಬರ್ರಿ, ಚಾ ಕುಡಿ ಬರ್ರಿ ಎಲ್ಲರೂ.
ಗಟ್ಟಿ ಮಾಡ್ರಿ.
ಅಲ್ಲ ತಿಕ್ಕೋಗಿ ಏನು ಕಣ್ಣು ಆಡ್ಕೊಂಡು ಕುಂಡ್ತೀನಿ ಮುಂಜಾನೆ ಎದ್ದ ಕೂಡಲೇ.
ತಿಕ್ಕೋತ್ನು, ಕಣ್ಣಾಗ ಕೂದ್ಲು ಬೀಳತೈತಿ.
ಕಣ್ಣಾಗ ಕೂದಲು ಬೀಳ್ತೈತ್ರಿ ಆಕಿಗೆ, ಅದಕ್ಕೆ ಕಣ್ಣು ಆಡ್ಕೊತ ಕುಂತಾಳೆ.
ಅದನ್ನೆಲ್ಲ ಗಿಡ ಮಾಡ್ತಿರೋದು ಬಂದ್ ಮಾಡ್ರ, ಬಂದ್ ಮಾಡ್ರ.
ಇಲ್ಲಿ ನೋಡ್ರಿ. ಬಂದ್ ಮಾಡತ್ ನೋಡ್ರಿ, ಬಂದ್ ಮಾಡಂಗಿಲ್ಲ.
ಬಂದ್ ಮಾಡ್ತಿರ್ಲ.
ಇಲ್ಲಿ ನೋಡ್ರಿ, ಹಾಂ, ಚಾ ಇಟ್ಟೀನಿ ನೋಡ್ರಿ. ಇಲ್ಲಿ ಪೂರ ಹಾಲು ತೊಗೊಂಡು ಚಾ ಇಟ್ಟೀನಿ ರೀ. ಅದ್ರಾಗ ನೀರು ಅದೇನು ಹಾಕಿಲ್ಲ ರೀ. ಈಚೆ ಕಡೆ ಒಂದು ಸ್ವಲ್ಪ ಹಾಲ ಕಾಸಾಕಿಟ್ಟಿನು. ಬರ್ರಿ ನೋಡ್ರಿ, ಇಲ್ಲಿ ನಾ ಕೊಬ್ಬರಿ ಎಣ್ಣೆ ತೊಗೊಂಡ್ರಿ. ಕೊಬ್ಬರಿ ಎಣ್ಣೆ ಯಾಕೆ ತೊಗೊಂಡನಪ್ಪ ಅಂದ್ರೆ ಕುಡಿಲಾಕ್ರಿ. ಮುಂಜಾನೆ ಎದ್ಲೇ ಕೊಬ್ಬರಿ ಎಣ್ಣೆ ಕುಡಿಬೇಕತ್ರಿ. ಯಾಕೆ ಕೊಬ್ಬರಿ ಎಣ್ಣೆ ಅನ್ನೋದು ನಿಮ್ಗೆ ತೋರಿಸ್ತೀನಿ ಕುಡಿದ ನಂತರ.
ಕುಡಿಯಾಕತ್ತೀವಿ ರೀ. ಇಲ್ಲಿ ನೋಡ್ರಿ, ಈ ಕೊಬ್ಬರಿ ಎಣ್ಣೆ ನೋಡ್ರಿ, ಯಾವ್ದ್ರಿದು? ಕೇರಾಮೃತ ರೀ, ವರ್ಜಿನ್ ಕೊಕೊನಟ್ ಆಯಿಲ್ ರೀ. ಕೇರಾಮೃತ ವರ್ಜಿನ್ ಕೊಕೊನಟ್ ಆಯಿಲ್ ಅಂತಂದ ಇದನ್ನ ಮುಂಜಾನೆ ಏನಂತ್ರಲ್ಲೇ ಒಂದು 10ರಿಂದ 15 ml ಕುಡಿಬೇಕ್ರಿ. ಯಾಕಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ 105 ಜಡ್ಡನ್ನ ಕಡಿಮೆ ಮಾಡುವಂಥ ಶಕ್ತಿ ಇದ್ರಾಗೈತ್ರಿ. ಅದಕ್ಕಾಗಿ ನಾನು ಕುಡಿಯತ್ತೀನಿ. ನನಗೆ ಹೆಚ್ಚು ಕಡಿಮೆ ಒಂದು 50% ರಿಸಲ್ಟ್ ಕೂಡ ನನಗೆ ಬಂದೈತ್ರಿ. ಅದಕ್ಕಾಗಿ ನಾ ಇದನ್ನ ಕುಡಿಯಾಕತ್ತೀವಿ. ಇಲ್ಲಿ ನೋಡ್ರಿ, ಇನ್ನು ಹಲ್ ತೆಗಾಕತ್ತಾಳ ನೋಡ್ರಿ. ಈಗ ಹಿಂಗ ಕನ್ನಡದಾಗ ನೋಡಾತೇಳು, ಮುಖ ನೋಡಾತೇಳು. ಈಗ ಹಲ್ ತಿಕ್ಕಾಕತ್ತಾಳು. ಇನ್ನ ಜಳಕಿಲ್ರಿ, ನಾನು ಫಸ್ಟ್ ಜಳಕ ಬೇಡ ಮುಂಜಾನೆ. ಹಾಯ್ ಹಾಯ್ ಸುರಿಕೆ ಮಾಡಾಕ ಬರ ಇಲ್ಲ ನೋಡ್ರಿ. ಇಲ್ಲಿ ನೋಡ್ರಿ, ಚಾ ಕೂಡ ಕುದಿಲಾತೈತಿ ನೋಡ್ರಿ, ಕುದೈತಿ ನೋಡ್ರಿ. ಇಲ್ಲಿ ಸ್ವಲ್ಪ ಚಾ ಕುದಿ ಸೋನಿ, ಚಲ್ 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 ಚಲ್. ಸ್ವಲ್ಪ ನೋಡ್ರಿ, ಕಾಲಾಗ ನಿನ್ನೆ ಚೈನ್ ತಂದೀವ್ರಿ, ಚೈನ್ ಹಾಕೊಂಡಾಳು. ಚೈನ್ ಸಂಬಂಧ 2 ದಿವಸ ಜಗಳ ತಕೊಂಡ್ ಕೂತೀವ್ರಿ. ತರು ತಕ ಸರಿಯಾಗಿ ಮಾತಾಡೋಲ್ಲಾಗಿಳು. ಈಗ ಏನಂತಲೇ ತಂದ ನಿನ್ನೆ ಸಾಯಂ ಕೊಟ್ಟು ತಂದ ಹಾಕೊಂಡಾಳು. ಈಗ ಅಗದಿ ಖುಷಿ ಅದಾಳ್ರಿ. ನೋಡ್ರಿ, ಹೇಳಾಕತ್ತಾನ್ರಿ ತಲೆಗೆ ಏನೋ ಹನಿಗೆ ಕೈ ಬಿಡ್ಕೋತ.
ಹ್ಮ್ ಹ್ಮ್
ನೋಡ್ರಿ, ಚಾ ರೆಡಿ ಆಗೈತಿ, ಕುದ್ದತ್ರಿ. ಈಗ ಬರ್ರಿ ಫ್ರೆಂಡ್ಸ್, ಚಾ ಕುಡಿಯಾಕ ಬರ್ರಿ ಫ್ರೆಂಡ್ಸ್. ನೋಡ್ರಿ, ಚಾ ಕುದಿಯಾಕತ್ತೈತಿ ನೋಡ್ರಿ ಮಸ್ತಂಗೆ.
ನಾ ಮಾಡಿದನ ರೊಟ್ಟಿ ಮಾಡಾಕ ಬಂದನ.
ಚಾ ಪುಡಿ ನೋಡ್ರಿ, ಇದನ್ನ ಹಾಕಿನಿ. ರೆಡ್ ಲೇಬಲ್ ಚಾ ಪುಡಿ ಹಾಕ್ತೀವಿ ರೀ. ನೀರು ಅದೇನು ಹಾಕಿಲ್ರಿ ಚಾದಾಗ, ಹಾಲಿಂದ ಮಾಡೀನಿ ನಾ. ನೋಡ್ರಿ, ನೀರ ಈಗ ತಕೊಂಡ್ ಹೊಂಟಾಳು. ಇದು ನಮ್ಮ ಅಮೃತ ನೋಡ್ರಿ, ಅವಳು ಓಡಾದಳು ಈಗ. ಚಾ ಕುದತ್ರಿ, ಈಗ ಬಂದ್ ಮಾಡೋಣ್ರಿ. ಈಗ ಚಾ ಸೋಸ್ಕೊಂಡ್ರಿ ಇದನ್ನ. ನೋಡ್ರಿ, ನಮ್ಮ ಅಮೃತ ಚಾ ಕುಡಿಯಾಕತ್ತಾಳ.
ಹಾಯ್, ನೋಡ್ರಿ, ನಾವೀಗ ಚಾ ಕುಡಿಯತ್ತೀವ್ರಿ.
ಚಾ ಕುಡಿಯಾಕ ಬರ್ರಿ ಬರ್ರಿ ಫ್ರೆಂಡ್ಸ್, ಎಲ್ಲಾರು ಚಾ ಕುಡಿಯೋಣ ಬರ್ರಿ.
ಬರೀ ಇವತ್ತಿನ ರುಟೀನ್ ಏನಪ್ಪ ಅಂದ್ರೆ ಮುಂಜಾನೆ ಕುಡಿಯೋರಿ ಚಹಾ ಅಂತೂ ಆಯ್ತು, ಚಹಾ ಕುಡ್ದೆವು. ನೋಡಿರಿ ಸುನಿತಾ ಹಾಲು ಹಿಂಡಾಕತ್ತಾಳ್ರಿ ಅಲ್ಲಿ ಎಮ್ಮಿದು. ಹಾಲು ಹಿಂಡ್ದಾಯ್ತು ಅಂದ್ರೆ ಹಾಲು ಗೋಳಿಗೆ ಬರ್ತಾನೆ ರೀ, ಗೋಳಿಗೆ ಹಾಲು ಹಾಕ್ಬೇಕು. ಹಾಲು ಹಾಕಿ ಉಳ್ಕಿದ ಹಾಲನ್ನ ಕಾಸಿಟ್ಟ ಹೊಲ್ದಾಗ ಕೆಲಸ ಭಾಳ ಅದಾವ ರೀ ಇವತ್ತು. ಯಾಕಂದ್ರೆ ಸ್ವಲ್ಪ ಮಾಡಾಗೈತಿ, ಕೆಲಸ ಮಾಡ್ಕೋಬೇಕು ಜಲ್ದಿ ರೀ. ಯಾಕಂದ್ರೆ ಬಿಸಿಲು ಆಯ್ತು ಅಂದ್ರೆ ಏನಾಕೈತಿ ರೀ, ಬಿಸಿಲು ಜಾಸ್ತಿ ಬಡ್ದು ಬಿಡ್ತೈತಿ, ಕೆಲಸ ಮಾಡೋಕ್ಕಾಗೋದಿಲ್ಲ. ಅದಕ್ಕಾಗಿ 10 ಗಂಟೆ ತನಕ 10-11 ಗಂಟೆ ತನಕ ಏನೈತ್ಲೆ ಕೆಲಸ ಮಾಡ್ಬೇಕು ರೀ. ಎಲ್ಲಿಪ್ಪ ಅಂದ್ರೆ ನಿಮ್ಗೆ ತೋರಿಸ್ತೀನಿ ಗಪ್ರಿ. ಎಲ್ಲಿ ಹೋಗ್ಬೇಕಪ್ಪ ಕೆಲಸ ಮಾಡಕತ್ತಾನ ರೀ. ಅಲ್ಲಿ ನಮ್ಮ ಆಶೀಶ್ ನೋಡಿ ಜಳಕ ಮಾಡತ್ತಾನ ರೀ ಇಲ್ಲಿ ಬಚ್ಚಲ್ದಾಗ. ಇಲ್ಲಿ ನೋಡ್ರಿ ನಮ್ದು ಫೇವ್ರೇಟ್ ಬಾತ್ರೂಮ್ ರೀ ಇದು. ಇಲ್ಲಿ ಐತೆ ನೋಡ್ರಿ ನಮ್ಮ ಬಾತ್ರೂಮ್ ರೀ ಇದು. ಇದು ನಮ್ಮ ಬಾತ್ರೂಮ್ದಾಗ ಜಾಗ ಮಾಡತ್ತಾನ ನೋಡ್ರಿ ನಮ್ಮ ಆಶೀಶ. ನಾವು ಎಲ್ಲಿ ಕೆಲಸ ಮಾಡಕ್ಕೆ ಹೋಗ್ಬೇಕಂದ್ರೆ ಇವತ್ತು ಇವು ಪೇರು ಗಿಡ ರೀ. ಪೇರು ಗಿಡದಾಗ ಏನು ಕಸ ಐತಿ ಇದ್ರು ಒಂದು ಸ್ವಲ್ಪ ಆಡುಗಳಿಗೆ ಮೇವು ಮಾಡ್ತೀವಿ ರೀ. ಅದು ಕೆಳಗಡೆ ಐತಿ ನೋಡ್ರಿ, ದೂರ ಅದ ರೀ. ನಿಮ್ಗೆ ನೋಡ್ರಿ ಜೂಮ್ ಹಾಕಿ ತೋರಿಸ್ತೀನಿ. ಹಾಂ, ಕಲ್ಲಿ ಅದ ನೋಡ್ರಿ, ಕುಲ್ಲನೆಲ್ಲ ಐತ್ರಲ್ಲ. ಅಲ್ಲಿ ಒಂದು ಸ್ವಲ್ಪ ರೆಂಟೆ ಹೊಡೆದೀವಿ ರೀ, ಗುರ ಹೊಡೆದಿವು. ಅಲ್ಲಿ ತೊಗರಿ ಹಾಕಿದ್ವಲ್ಲ ರೀ, ತೊಗರಿ ಕಟ್ಟಿಗೆ ಅದಾರ. ತೊಗರಿ ಕಟ್ಟಿಗೆಗಳನ್ನ ಎಲ್ಲನ ಆರಿಸಿ ಇಡ್ಬೇಕಾಗೈತೆ ರೀ. ನೋಡಿ ಪೇರು ಗಿಡ ಇದು ಪೇರು ಗಿಡ ಅಲ್ಲಿ ಅದು ಸಾರಿ ಮಾವಿನ ಗಿಡ ನೋಡ್ರಿ ಹೂ ಬಿಟ್ಟೈತಿ. ಇದು ಸಣ್ಣ ಮಾವಿನ ಗಿಡ ಐತೆ ರೀ. ಅಂದ್ರೆ ಎಲ್ಲರೂ ಅವ್ರು ಒಂದು ಸ್ವಲ್ಪ ಅಡುಗೆ ಮಾಡಿ ಬರ್ತಾರೆ ಕಟ್ಟಿಗೆ ಆರ್ಸಕ್ಕೆ. ನಾ ಒಬ್ಬನ ಹೊಂಟೀನಿ ರೀ ಈಗ. ಇಲ್ಲಿ ನೋಡ್ರಿ ಪೇರು ಗಿಡದಾಗಿಂದ ಹಾದ ಹೊಂಟೀನಿ ರೀ. ಯಾಕಂದ್ರೆ ಬಿಸಿಲು ಜಾಸ್ತಿ ಆಯ್ತು ಅಂದ್ರೆ ಏನಾಕೈತಿ, ಬಿಸಿಲು ಬಿಡ್ತೈತಿ, ಆರ್ಸೋಕ್ಕಾಗೋದಿಲ್ಲ. ಈಗ ಎಂತಲೇ ಆರಿಸಿಡ್ತೀವಿ ರೀ. ಮತ್ತು ಆಶೀಶ ಸಾಲಿ ಹೋಗ್ಬೇಕಲ್ಲ ಅವರು, ಪೇಪರ್ ಅದಾವ, ಎಕ್ಸಾಮ್ ಅದಾರ. ಅವನು ಪೇಪರ್ ಬರ್ಯಾಕೆ ಹೋಗ್ತಾನೆ. ಅಮೃತ ಕೂಡ ಹೋಗ್ತಾಳು. ನಾವು ಇಬ್ಬರೇ ಆರಿಸ್ಬೇಕು ರೀ. ಒಂದು 11 ಗಂಟೆ ತನಕ ಏನಂತಾರಲ್ಲ, 11-12 ಗಂಟೆ ತನಕ ಇವತ್ತು ಬಿಸಿಲು ಬೆಳಿಗ್ಗೆ ಅಂತಾರಲ್ಲ ಅಷ್ಟು ಆರಿಸಿ ತೆಗಿಬೇಕಂತಂದು ಡಿಸೈಡ್ ಮಾಡೀವಿ ರೀ. ನೋಡ್ಬೇಕು ಏನಾಕೈತೆ ಅನ್ನೋದು. ಇಲ್ಲಿ ಏನೈತ್ರಲ್ಲ ಇದು ದೊಡ್ಡ ಖನಿ ಐತ್ರಿ ಇದು. ಇಲ್ಲಿ ಟೆಗ್ ಐತಿ, ಟೆಗ್ಗ ಮುಚ್ಚಬೇಕಾಗೈತಿ ರೀ, ನಾ ಮುಚ್ಚಿಲ್ಲ ನೋಡ್ರಿ. ಇದನ್ನೆಲ್ಲ ಆರಿಸಿ ತೆಗೆದು ಗೋಳೆ ಮಾಡಿ ಇಟ್ಟಿವಿ ಅಂದ್ರೆ ಏನಾಕೈತಿರ್ಲಿ, ನಮ್ಮ ಮಳೆಗಾಲದಾಗ ಕಟ್ಟಿಗೆ ಉರ್ಲ್ಯಾಕ ಅನುಕೂಲ ಆಕೈತಿ ರೀ, ನೀರು ಕಾಸಾಕ ಮತ್ತು ಅಡುಗೆ ಮಾಡಕ್ಕೆ ರೀ. ಯಾಕಂದ್ರೆ ಜಾಸ್ತಿ ಗ್ಯಾಸ್ ಮೇಲೆ ನಾವು ಯಾವುದೂ ಅಡುಗೆ ಮಾಡೋಂಗಿಲ್ಲ, ಸ್ವಲ್ಪ ಮಾಡೋದು ರೀ. ಯಾಕಂದ್ರೆ ಚಹಾ ಆಗಲಿ, ಸಾಂಬಾರ ಮತ್ತು ಅನ್ನ, ಉಳಿದ ರೊಟ್ಟಿ ಚಪಾತಿ ಏನಂತಿರ್ಲೆ ಒಲೆ ಮೇಲೆ ಮಾಡ್ತೀವಿ ನಾವು. ಹಾಂ, ಇಲ್ಲಿ ಬಂದು ನೋಡ್ರಿ, ಇಲ್ಲಿ ನೋಡ್ರಿ ಈ ರೀತಿ ಏನದಾರಲ್ಲ ಕಟ್ಟಿಗೆ ಎಲ್ಲ ಆರಿಸ್ಬೇಕು ನೋಡ್ರಿ. ಯಾವ್ದ್ರಲ್ಲಿ ಎಲ್ಲ ಕಟ್ಟಿಗೆನ ಗೋಳೆ ಮಾಡ್ಕೋಬೇಕು ರೀ ಅವತ್ತಲ್ಲ. ಎಲ್ಲ ಕಿತ್ತ, ಯಾಕಂದ್ರೆ ಏನದಾರಲೆ ಎಲ್ಲ ಕಟ್ಟಿಗೆ ಹಾಕ್ಬೇಕು, ಎಲ್ಲ ಗೋಳೆ ಮಾಡ್ಬೇಕು. ಇವ ಉರ್ಲ್ಯಾಕ ಬರ್ತಾವೆ ನಮ್ಗೆ ಬ್ಯಾಸಿಗೆಗೆ, ಬ್ಯಾಸಿಗ್ಯಾಗ ಉರ್ಯಾಕ ಬರಲ್ಲ ರೀ. ಸರಿ, ಈಗೆಲ್ಲ ಗೋಳೆ ಮಾಡಿಟ್ಟು ಅಂದ್ರೆ ಮಳೆಗಾಲದಾಗ ಬರ್ತಾವೆ ಇವು. ಏನಿಲ್ಲ ನೋಡ್ರಿ, ಇದು ಏನತ್ತಿಲ್ಲ, ಇದೆಲ್ಲ ಆರಿಸಿ ತೆಗಿಬೇಕು ರೀ. ಇಲ್ಲಿ ನೋಡ್ರಿ, ಇಲ್ಲ ನೋಡ್ರಿ, ಇವೆಲ್ಲ ಆರಿಸಿ ತೆಗೆದಿಟ್ಟು ಅಂದ್ರೆ ಅನುಕೂಲ ಆಕೈತಲ್ರಿ. ನೋಡ್ರಿ, ಇಷ್ಟೆಲ್ಲ ಆರಿಸಿ ತೆಗಿಬೇಕ್ರಿ ನಾವು ಇವತ್ತು. ಇಲ್ಲಿ ತನಕ ಐತ್ರಿ ಅದು. ಇಷ್ಟು ಆರಿಸಿ ತೆಗೆದು ತಿಳ್ಕೊರಿ ನೀವು, ಓದಾಲಿ ಇಟ್ಟು ಬಿಡ್ತೀವಿ ರೀ. ಇದೇ ರೀತಿನ ಗೋಳೆ ಮಾಡ್ಬೇಕ್ರಿ ಎಲ್ಲ ಕಡೆಗೆ ಏನೈತ್ರಿ ಎಲ್ಲ ಚೊಕ್ಕ ಕಟ್ ಮಾಡಿ ಗೋಳೆ ಮಾಡೀನಿ ರೀ. ನೋಡಿ, ನಾ ಇಲ್ಲಿಗೆ ವಿಡಿಯೋನ ಸ್ಟಾಪ್ ಮಾಡ್ತೀನಿ ರೀ. ಈ ರೈತರ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಇನ್ನೊಂದು ಏನಪ್ಪ ಅಂದ್ರೆ ನಮ್ಮ ಚಾನಲ್ನ, ನಮ್ಮ ವಿಡಿಯೋಗಳನ್ನ ಯಾರ್ಯಾರು ಹಾಕತ್ತಿರಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಸಪೋರ್ಟ್ ಮಾಡಿರಿ. ಬಾಯ್.